ಎಲ್ಲರಿಗೂ ನಮಸ್ತೆ. ಯುಗಾದಿಯ ಈ ಚಿಕ್ಕ ವಿಡಿಯೋ ನಿಮಗಾಗಿ. ಯುಗಾದಿಯ ದಿನ ಬೇವು ಬೆಲ್ಲ ತಿನ್ನುವಾಗ ಹೇಳಬೇಕಾದ ಶ್ಲೋಕ ಯಾವುದು, ಅದರ ಅರ್ಥ ಮತ್ತು ಮಹತ್ವವೇನು ನೋಡೋಣ. ಕರ್ನಾಟಕದಲ್ಲಿ ಬಹುತೇಕ ಜನರು ಚಂದ್ರಮಾನ ಪದ್ಧತಿಯ ಕಾಲಗಣನೆ ಪರಿಗಣಿಸುತ್ತಿದ್ದು, ಇದರಂತೆ ಈ ಬಾರಿ ಮಾರ್ಚ್ 30ರ ಭಾನುವಾರ ಯುಗಾದಿ ಹಬ್ಬ, ಅಂದರೆ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮೊದಲ ದಿನ. ಪುರಾಣಗಳ ಪ್ರಕಾರ ಯುಗಾದಿ ದಿನದಂದು ಬ್ರಹ್ಮದೇವನು ಬ್ರಹ್ಮಾಂಡವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು ಎಂದು ಹೇಳಲಾಗುತ್ತದೆ. ಅದಾದ ಬಳಿಕ ಬ್ರಹ್ಮನು ಸಮಯ ತಿಳಿಯಲು ವರ್ಷಗಳು, ವಾರಗಳು, ದಿನಗಳು ಮತ್ತು ತಿಂಗಳನ್ನು ಸೃಷ್ಟಿಸಿದನು. ಆದ್ದರಿಂದ ಯುಗಾದಿಯ ದಿನವನ್ನು ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆ ಪ್ರಾರಂಭವಾದ ಮೊದಲ ದಿನವೆಂದು ಪರಿಗಣಿಸಲಾಗಿದೆ. ಹಿಂದೆ ದಕ್ಷಿಣ ಭಾರತವನ್ನು ಆಳುತ್ತಿದ್ದ ಶಾಲಿವಾಹನನು ತನ್ನ ವಿಜಯದ ಸಂಕೇತವಾಗಿ ಶಾಲಿವಾಹನ ಶಕೆ ಪ್ರಾರಂಭಿಸಿದ್ದು ಕೂಡ ಇದೇ ದಿನವಾಗಿದೆ. ಶಿಶಿರ ಋತು ಕಳೆದು ಹೊಸ ಚಿಗುರು ಎಲೆ ಮಾವುಗಳಿಗೆ ಕಾರಣವಾಗಿ ಚೈತ್ರದ ಆಗಮನವು ಸಂತಸದ ಸಮಯವನ್ನು ಬಿಂಬಿಸುತ್ತದೆ. ಈ ದಿನದ ಬೇವು ಬೆಲ್ಲದ ಸೇವನೆ ಅರ್ಥಪೂರ್ಣವಾದದ್ದು. ಜೀವನದ ಸಿಹಿ ಕಹಿಗಳೆಲ್ಲವೂ, ಸುಖ ದುಃಖಗಳೆಲ್ಲವೂ ಸಂಯಮಿಯು ಸಮದರ್ಶಿಯು ಸ್ಥಿತಿಪ್ರಜ್ಞನೂ ಆಗಬೇಕೆಂದು ತಿಳಿಸುತ್ತದೆ. ಯುಗಾದಿಯ ದಿನ ಬೇವು ಬೆಲ್ಲ ತಿನ್ನುವ ವಿಚಾರದಲ್ಲಿ ಪ್ರಸ್ತಾಪವಾಗುವ ಸಂಸ್ಕೃತದ ಈ ಅದ್ಭುತವಾದ ಶ್ಲೋಕವನ್ನು ಪಠಿಸಿ. ಯದ್ವರ್ಷಾದೌ ನಿಂಬಾಸುಮಂ ಶರ್ಕರಾಮ್ಲ ಘೃತೈರುತಂ ಭಕ್ಷತಂ ಪೂರ್ವ ಯಾಮೇತು ಪ್ರದದಾತಿ ಸುಖಂ ಪರಂ. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ. ಯುಗಾದಿಯ ದಿನ ಬೇವು ಬೆಲ್ಲ ತಿನ್ನುವಾಗ ಹೇಳಲೇಬೇಕಾದ ಶ್ಲೋಕವಿದು. ಬೇವು ಬೆಲ್ಲ ಸ್ವೀಕರಿಸುವಾಗ ಮೇಲಿನ ಶ್ಲೋಕದ ಪೈಕಿ ಕೊನೆಯ ಎರಡು ಸಾಲನ್ನಾದರೂ ಕಡ್ಡಾಯವಾಗಿ ಹೇಳಬೇಕು ಎನ್ನುತ್ತಾರೆ ಬಲ್ಲವರು. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟವಿನಾಶಾಯ ನಿಂಬಕದಳ ಭಕ್ಷಣಂ. ಶ್ಲೋಕದ ಈ ಸಾಲುಗಳ ಅರ್ಥ ಇಷ್ಟೇ. 100 ವರ್ಷ ಆಯಸ್ಸು, ವಜ್ರದಂತೆ ಬಲಿಷ್ಠ ಶರೀರ, ಸರ್ವಸಂಪತ್ತು, ಸರ್ವಾರಿಷ್ಟನಾಶಕ್ಕಾಗಿ ಬೇವು ಬೆಲ್ಲ ಸೇವಿಸಬೇಕು.
ಯುಗಾದಿ ದಿನ ಬೇವು ಬೆಲ್ಲ ಮಾತ್ರವಲ್ಲದೆ ಹುಣಸೆ ಹಣ್ಣು, ಬೆಲ್ಲ, ಮಾವಿನಕಾಯಿ, ಉಪ್ಪು, ಮೆಣಸು, ಬೇವು ಇತ್ಯಾದಿಗಳ ಮಿಶ್ರಣ ಮಾಡಿ ಯುಗಾದಿ ಪಚಡಿ ಎಂಬ ಹೆಸರಿನ ಪದಾರ್ಥವನ್ನು ಸೇವಿಸುವ ಪದ್ಧತಿಯನ್ನು ರೂಢಿಯಲ್ಲಿದೆ. ಹಾಗೆ ಯುಗಾದಿಯಂದು ಇಷ್ಟು ಮಾಡಿದ ಬಳಿಕವೇ ಪಂಚಾಂಗ ಶ್ರವಣ ಮಾಡಬೇಕು. ಸಾಮಾನ್ಯವಾಗಿ ಬೆಳಗ್ಗೆ ಪೂಜೆ ಮುಗಿಸಿ ಪಂಚಾಂಗ ಶ್ರವಣ ಮಾಡುತ್ತಾರೆ. ಸಾರ್ವಜನಿಕವಾಗಿ ಯುಗಾದಿಯ ಸಂಜೆ ಹೊತ್ತು ದೇವಸ್ಥಾನಗಳಲ್ಲಿ ಪಂಚಾಂಗ ಶ್ರವಣ ಏರ್ಪಡಿಸುತ್ತಾರೆ. ಅಲ್ಲೂ ಕುಳಿತು ಪಂಚಾಂಗ ಶ್ರವಣ ಮಾಡಬಹುದು. ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ದಿನ ಮನೆಗಳಲ್ಲೂ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆಗಳು, ಪಂಚಾಂಗ ಶ್ರವಣವೂ ನಡೆಯುತ್ತದೆ. ಮಹಾರಾಷ್ಟ್ರದಲ್ಲಿ ಈ ದಿನವನ್ನು ಗುಡಿ ಪಾಡ್ವಾ ಎಂದು, ಪಂಜಾಬಿನಲ್ಲಿ ಬೈಸಾಖಿ ಎಂದು, ಸಿಂಧಿಗಳಲ್ಲಿ ಚೈತಿ ಚಂದ್ ಎಂದು ಆಚರಿಸುತ್ತಾರೆ. ಸ್ನೇಹಿತರೆ, ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲವನ್ನು ತಿನ್ನುವಾಗ ತಪ್ಪದೇ ಇವತ್ತು ಹೇಳಿರುವ ಶ್ಲೋಕವನ್ನು ಪಠಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.